ಇರ್ತಾರೆ.
ಹಾಂ.
ಮೈಕ್ರೋ, ಗ್ರಿಲ್, ಕನ್ವೆಕ್ಷನ್ ಮೂರು ಬಂದು ಬೇರೆ ಬೇರೆ ಥರ ವರ್ಕ್ ಆಗುತ್ತೆ.
ಓಕೆ.
ಮೈಕ್ರೋ ಬಂದರು ಜನರಲ್ ಕುಕ್ಕಿಂಗ್ಗೆ, ಗ್ರಿಲ್ ಅಂದರೆ ರೋಸ್ಟಿಂಗ್ಗೆ, ಕನ್ವೆಕ್ಷನ್ ಅಂದರೆ ಬೇಕಿಂಗ್ಗೆ.
ಹಾಂ. ಓಕೆ. ಓಕೆ.
ಬೇಕಿಂಗ್.
ಓಕೆ,
ಈ ಸರ್, ಈಗ ಮೈಕ್ರೋದಲ್ಲಿ ಏನೇನು ಮಾಡ್ಬೋದು?
ಹೇಳ್ತೀನಿ ಸರ್.
ಹಾಂ.
ಜಸ್ಟ್ ಇವಾಗ ಮೈಕ್ರೋ ಪ್ರೆಸ್ ಮಾಡಿದ್ರೆ ನಿಮಗೆ ಇಲ್ಲಿ 900 ವಾಟ್ಸ್ ಬರುತ್ತೆ ನಿಮಗೆ.
ಹಾಂ.
ಇವಾಗ ಗ್ಯಾಸ್ ಫ್ಲೇಮ್ ಥರನೇ ನಿಮಗೆ.
ಓಕೆ.
900 ಅಂದರೆ ಹೈ ಫ್ಲೇಮ್ ಇದು.
ಓಕೆ.
ಮೈಕ್ರೋ ಮೋಡ್ನಲ್ಲಿ ಬರೀ ಜನರಲ್ ಕುಕ್ಕಿಂಗ್ ಮಾಡ್ಕೊಬೋದು.
Okay.
General cooking has means ನಿಮಗೆ ರೈಸ್, ಸಾಂಬಾರ್, ಕರೀಸ್, ರೀಹೀಟಿಂಗ್ ಅದೆಲ್ಲ ನಿಮಗೆ ಮೈಕ್ರೋನಲ್ಲಿ ಬರುತ್ತೆ.
ಓಕೆ.
900 ಬಂದು ನೀವೇನಾದರೂ ಲೆಸ್ ದೆನ್ 10 ಮಿನಿಟ್ಸ್ ಕುಕ್ ಮಾಡಿದ್ರೆ 900.
ಹಾಂ.
ಮೋರ್ ದೆನ್ 10 ಮಿನಿಟ್ಸ್ ಏನಾದರೂ ಕುಕ್ ಮಾಡಿದ್ರೆ, ಇನ್ನೊಂದ್ಸತಿ ಮೈಕ್ರೋ ಪ್ರೆಸ್ ಮಾಡಿದ್ರೆ 720 ಬರುತ್ತೆ, ಮೀಡಿಯಮ್ ಫ್ಲೇಮು.
ಹಾಂ. ಓಕೆ.
ಇವಾಗ ಗ್ಯಾಸ್ನಲ್ಲಿ ಹೈ ಆ್ಯಂಡ್ ಮೀಡಿಯಮ್ ಇಕ್ತಿರಲ್ಲ, ಆ ಥರ ಅದು.
ಆ ಥರ.
900 ಬಂದು ಹೈ ಫ್ಲೇಮು, 720 ಬಂದು ಮೀಡಿಯಮ್ ಫ್ಲೇಮ್.
ಮೀಡಿಯಮ್ ಸರ್.
ಆಮೇಲೆ ಇಲ್ಲಿ ಟೈಮ್
ಅದರಲ್ಲಿ ಏನೇನು ಮಾಡ್ಬೋದು ಸರ್? 900 ಇದರಲ್ಲಿ 10 ಮಿನಿಟ್ಸ್ ಬರುತ್ತಾ ಅದು?
ಲೆಸ್ ದೆನ್ 10 ಮಿನಿಟ್ಸ್ ನೀವು ಏನಾದರೂ ಮಾಡ್ಕೊಳ್ರಿ. ಬಿಸಿ ಲೆಸ್ ದೆನ್ 900,
ಹಾಂ, 9 ಮಿನಿಟ್ಸ್ ಬರುತ್ತೆ.
less than 900 10 minutes ಒಳಗೆ ಮಾಡಬೇಕು ನೀವು.
ಹಾಂ.
ಮೋರ್ ದೆನ್ 10 ಮಿನಿಟ್ಸ್ ಏನಾದರೂ ಕುಕ್ ಮಾಡಿದ್ರೆ 720 ಫ್ಲೇಮ್ ಇಕ್ಕೋಬೇಕು. ಗ್ಯಾಸ್ನಲ್ಲಿ ಹೆಂಗೆ ಹೈ ಆ್ಯಂಡ್ ಮೀಡಿಯಮ್ ಇಕ್ತೀರಾ, ಆ ಥರ ಅದು 900 high flame, 720 medium.
ಹಾಂ. ಹ್ಞೂ.
ಆಮೇಲೆ ಇಲ್ಲಿ ಟೈಮಿಂಗ್ಸ್ ಇಕ್ಕೊಬೋದು ನೀವು.
ಹ್ಞೂ ಹ್ಞೂ
ಇದು 10 10 ಸೆಕೆಂಡ್ ಇನ್ಕ್ರೀಸ್ ಆಗುತ್ತೆ, ಇದು 1 1 ಮಿನಿಟ್ ಇನ್ಕ್ರೀಸ್ ಆಗುತ್ತೆ, ಇದು 10 10 ಮಿನಿಟ್ಸ್ ಇನ್ಕ್ರೀಸ್ ಆಗುತ್ತೆ.
ಹಾಂ
ಅದನ್ನು ಡಿಕ್ರೀಸ್ ಮಾಡ್ಬೇಕಂದ್ರೆ ನಾವು ಆಫ್ ಮಾಡಿ ಆನ್ ಮಾಡಿದ್ರೆ ಅದೇ.
ಡಿಕ್ರೀಸ್ ಮಾಡೋಕ್ಕಾಗಲ್ಲ. ತಿರ್ಗಾ ಬ್ಯಾಕ್ ಹೋದ್ರೆ ನಿಮಗೆ ಇದು ಸ್ಟಾಪ್ ಏನು ಕ್ಲಿಯರ್ ಇದೆಯಲ್ಲ, ಇದು ಕ್ಲಿಯರ್ ಮಾಡಿದ್ರೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ನಿಮಗೆ.
ಹಾಂ, ಕ್ಲಿಯರ್ ಆಗ್ಬಿಡುತ್ತೆ. ಓಕೆ.
Then ನೀವು ಇದು ಸೆಟ್ ಮಾಡ್ಕೊಂಡು ನಿಮ್ಗೆ ಟೈಮಿಂಗ್ ಬೇಕು ಸೆಟ್ ಮಾಡಿ start.
Start. Okay okay.
Next ನಿಮಗೆ ಗ್ರಿಲ್ ಮೋಡು.
ಹಾಂ.
ಗ್ರಿಲ್ನಲ್ಲಿ ಬರೀ ರೋಸ್ಟಿಂಗ್ ಪರ್ಪಸ್ಗೆ ಯೂಸ್ ಆಗುತ್ತೆ. ಇದರಲ್ಲಿ ಎರಡು ಸ್ಟ್ಯಾಂಡ್ಸ್ ಕೊಟ್ಟಿದ್ದಾರೆ. ಚಾಕು ಕೊಡ್ರಿ. ಸ್ಟ್ಯಾಂಡು ಲೋವರ್ ಸ್ಟ್ಯಾಂಡಲ್ಲಿ ನಿಮಗೆ sandwich, pizza, cake, normal roasting ಮಾಡ್ಬೋದು.
okay.
ಹೈಯೆಸ್ಟ್ ಸ್ಟ್ಯಾಂಡಲ್ಲಿ veg or non veg fully roast ಮತ್ತು ಕ್ರಿಸ್ಪಿನೆಸ್ ಬೇಕಾದರೆ highest stand. Any one at a time, ಎರಡು ಅಟ್ ಎ ಟೈಮ್ ಇಕ್ಕಂಗಿಲ್ಲ ನೀವು.
ಓಕೆ ಓಕೆ.
ಈ ಗ್ಲಾಸ್ ಮೇಲೆ ಒಂದೇ ಇಕ್ಬೇಕು ಹಿಂಗೆ.
ಸರ್, ಆಯಿಲೆಲ್ಲ ಲೀಕ್ ಆಗಿದ್ರೆ?
ಈ ಗ್ಲಾಸ್ ಮೇಲೆ ಬೀಳುತ್ತೆ ಮೇಡಮ್. ಈ ಗ್ಲಾಸ್ ತೆಗೆದ್ಬಿಟ್ಟು ನೀವು ವಾಶ್ ಮಾಡ್ಕೊಬೋದು.
ಬೀಳುತ್ತೆ ಆಚೆ. ಓಕೆ.
ಹ್ಞೂ.
ಇದು ಟ್ರೇ ಇಡಬೇಕು ಅಂದರೂ ನಾವು ಅಲ್ಲೇ ಟ್ರೇ ಇಡೋದಾ?
ಈಗ ಕೆಳಗೆ ನಿಕ್ಕೊಬೋದು, ಇಲ್ಲ ಮೇಲೆ ನಿಕ್ಕೊಬೋದು ನೀವು. ತವಾ ಬರುತ್ತೆ ನಿಮಗೆ.
ಪ್ರಾಬ್ಲಮ್.
ಗ್ರಿಲ್ನಲ್ಲಿ ಏನು ಟೆಂಪ್ರೇಚರ್ ಓಡಿಸಿರಲ್ಲ ನಿಮಗೆ.
ಓಕೆ.
ಜಸ್ಟ್ ಗ್ರಿಲ್ ಮಾಡೋಗ್ರಿ, ಟೈಮರ್ ಸೆಟ್ ಮಾಡಿ ಸ್ಟಾರ್ಟ್.
ಓಕೆ.
ನೆಕ್ಸ್ಟ್ ನಿಮಗೆ ಕನ್ವೆಕ್ಷನು. ಕನ್ವೆಕ್ಷನ್ ಅಂದರೆ ಬೇರೆ ಬೇಕಿಂಗ್ ಪರ್ಪಸ್ಗೆ, ಕೇಕು, ಬಿಸ್ಕೆಟ್ಸು, ಕುಕ್ಕೀಸ್ ಎಲ್ಲ ಮಾಡೋಕ್ಕೆ.
ಹಾಂ. ಹಾಂ.
ಕನ್ವೆಕ್ಷನ್ ಪ್ರೆಸ್ ಮಾಡಿದ್ರೆ ನಿಮಗೆ 180 ಡಿಗ್ರೀಸ್ ಬರುತ್ತೆ ನಿಮಗೆ. ಈ ಮೋರ್ ಆ್ಯಂಡ್ ಲೆಸ್ ಪ್ರೆಸ್ ಮಾಡಿದ್ರೆ ಡಿಗ್ರೀಸ್ ಚೇಂಜ್ ಆಗುತ್ತೆ ನಿಮಗೆ. 180, 190, 200 ಅಂತ ಬರುತ್ತೆ. ಮ್ಯಾಕ್ಸ್ ಬಂದು ನಿಮಗೆ 230 ಡಿಗ್ರೀಸ್ ಇರುತ್ತೆ, ಮಿನಿಮಮ್ ಬಂದು 40 ಡಿಗ್ರೀಸ್ ಇರುತ್ತೆ.
ಓಕೆ.
Then ಈ ಸ್ಟಾರ್ಟ್ ಬಟನ್ ನೀವು ಪ್ರೆಸ್ ಮಾಡಿದ್ರೆ ಪ್ರೀ ಹೀಟ್ ಆಗುತ್ತೆ. ಕೇಕ್, ಬಿಸ್ಕೆಟ್ ಎಲ್ಲ ಮಾಡಬೇಕಾದ್ರೆ ಫಸ್ಟ್ ಅವನ್ನ ಪ್ರೀ ಹೀಟ್ ಮಾಡಬೇಕು. ಅವನ್ ಒಳಗೆ ಏನು ಇಕ್ಬಾರ್ದು. ಪ್ರೀ ಹೀಟ್ ಆದಮೇಲೆ ನೀವು ಒಂದು ಬೀಪ್ ಸೌಂಡ್ ಬರುತ್ತೆ ನಿಮಗೆ. ಬೀಪ್ ಸೌಂಡ್ ಬಂದಮೇಲೆ ಒಂದು ಡೋರ್ನ ಓಪನ್ ಮಾಡಿ ಸ್ಟಫ್ ಎಲ್ಲ ಇಕ್ಕೊಬೋದು. ಇವಾಗ ಬೀಪ್ ಬರುತ್ತೆ ನೋಡ್ಬೋದು.
ಅಂದರೆ ಇದೇ ಥರ ಏನು ಖಾಲಿ ಇದೆ ಇದೇ ಥರ ಆನ್ ಮಾಡಿಬಿಟ್ಟು ಅದು ಬೀಪ್ ಸೌಂಡ್ ಬಂದಮೇಲೆ ಐಟಮ್ ಇಡ್ಬೇಕು ನಾವು.
ಹೌದು,
ಇದು ಮಾತ್ರ ಬೇಕ್ ಮಾತ್ರ,
ಬೇಕು ಮಾತ್ರ.
ಬೇಕಿಂಗ್ ಮಾಡೋಕ್ಕೆ ಕೇಕು.
ಬೇರೆದೆಲ್ಲ ಇಟ್ಬಿಟ್ಟೆ ನಾವು ಆನ್ ಮಾಡ್ಬೋದು.
ಹೌದು, ಕೇಕ್ ಮಾಡೋಕ್ಕೆ ಮಾತ್ರ ಫಸ್ಟ್ ಅವನ್ ಹೀಟ್ ಆಗಬೇಕು ಒಳಗೆ.
ಓಕೆ, ಹೀಟ್ ಆಗಬೇಕು. ಹೌದೌದು.
ನೋಡಿ ಹಿಂಗೆ ಬರುತ್ತೆ.
ಹಾಂ, ಓಕೆ.
40 ಡಿಗ್ರಿ ಸಿಕ್ಕಿದ್ರೆ ಪ್ರೀ ಹೀಟ್ ಆಗಿದೆ ಅಂತ.
ಹ್ಞೂ.
ಆಮೇಲೆ ಡೋರ್ ಓಪನ್ ಮಾಡ್ಕೊಳ್ಳೋದು, ಸ್ಟಫ್ ಎಲ್ಲ ಒಳಗೆ ಇಕ್ಕೋದು, ಡೋರ್ನ ಕ್ಲೋಸ್ ಮಾಡಿ ನಿಮಗೆ ಎಷ್ಟು ಟೈಮಿಂಗ್ಸ್ ಬೇಕು ಅಷ್ಟು ಟೈಮಿಂಗ್ಸ್ ಸೆಟ್ ಮಾಡ್ಕೊಂಡು start.
ಹಾಂ ಹಾಂ. Okay okay
pre heat ಆಗೋ ಟೈಮ್ನಲ್ಲಿ ಸುಟ್ಟೋಗೋ ಸ್ಮೆಲ್ ಬರುತ್ತೆ ನಿಮಗೆ, smoke ಬರುತ್ತೆ, ಅದೇನೂ ತೊಂದರೆ ಇಲ್ಲ, ಅದು Common.
okay okay okay.
ಒಳಗೆ ಬಾಡಿ ಹೀಟ್ ಆಗುತ್ತಲ್ಲ, ಅದಕ್ಕಿಂತ ನಿಮ್ಗೆ ಸ್ಮೆಲ್ ಕ್ರಿಯೇಟ್ ಆಗುತ್ತೆ, ಏನು ತೊಂದರೆ ಇಲ್ಲ, ಭಯ ಪಡೋಂಗಿಲ್ಲ ನೀವು.
ಏನು ತೊಂದರೆ ಏನಿಲ್ಲ. ಓಕೆ
ಇವಾಗ ನಾನ್ ವೆಜ್ನಲ್ಲಿ ಗ್ರಿಲ್ನಲ್ಲಿ ನೀವೇ ನಾನ್ ವೆಜ್ ಮಾಡಿದ್ರೆ ರೋಸ್ಟ್ ಮಾತ್ರ ಆಗುತ್ತೆ ಮೇಲೆ, ಒಳಗೆ ಸರಿಯಾಗಿ ಕುಕ್ ಆಗಲ್ಲ.
ಓಕೆ
ಹಾಂ,
ಅದಕ್ಕಿಂತ ನೀವು ಕಾಂಬಿನೇಷನ್ ಹೋಗ್ಬೋದು. ನೀವು ಜಸ್ಟ್ ಕಾಂಬಿ ಪ್ರೆಸ್ ಮಾಡಿರಿ, ಆಮೇಲೆ ಗ್ರಿಲ್ಲು, ಆಮೇಲೆ ಮೈಕ್ರೋ.
ಓಕೆ. ಹ್ಞೂ ಹ್ಞೂ.
ಒಳಗೆ ಕುಕ್ಕಿಂಗು ಆಗತ್ತೆ, ಆಚೆ ರೋಸ್ಟಿಂಗು ಆಗತ್ತೆ.
ಓಕೆ ಓಕೆ. ಓ, okay okay okay
ಕಾಂಬಿನೇಷನಲ್ಲಿ ಸ್ಟ್ಯಾಂಡ್ಸೇ ಇಡಬೇಕು.
okay.
Micro ಇದೆ ಅಂತ ಮೈಕ್ರೋ ವೆಸಲ್ ಸಿಕ್ಬಿಟ್ರೆ ಮೆಲ್ಟ್ ಆಗಿಬಿಡುತ್ತೆ ನಿಮಗೆ.
ಹಾಂ, Okay okay.
ಇವಾಗ ಕಾಂಬಿನೇಷನ್ ಬೋರೋಸಿಲ್ ಆ ಗ್ಲಾಸಸ್ ಸಿಕ್ಬೋದು.
ಗ್ಲಾಸ್ ಇಡ್ಬೋದಾ? ಇದು ಬೌಲ್ ಇಡ್ಬೋದು, ಇಡ್ಬೋದು.
ಆಮೇಲೆ ಇಲ್ಲಿ ಟೈಮಿಂಗ್ಸ್ ಕೊಟ್ಟಿದ್ದಾರೆ ನಿಮಗೆ.
ಓಕೆ ಓಕೆ.
ಈ ಟೈಮಿಂಗ್ಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೈಮಿಂಗ್ಸ್ ಸೆಟ್ ಮಾಡ್ಕೊಂಡು ಸ್ಟಾರ್ಟ್.
ಹ್ಞೂ.
ಅದು ಆಟೋಮೆಟಿಕ್ಕಾಗಿ ಟೈಮಿಂಗ್ಸ್ ಮುಗಿದ್ಮೇಲೆ ಆಫ್ ಆಗುತ್ತೆ ಅದು.
ಹೌದು, ನೀವೇನು ಟೈಮಿಂಗ್ ಇಕ್ಕಿರ್ತೀರ ಅಷ್ಟು ಗಂಟೆ ಓಡೇ ಓಡುತ್ತೆ.
ಓಕೆ,
ಕುಕ್ ಆದರೂ ಓಡುತ್ತೆ, ಕುಕ್ ಆಗಿಲ್ಲ ಅಂದ್ರೂ ಓಡುತ್ತೆ.
ಓಡ್ತಾ ಇರುತ್ತೆ. ಓಕೆ.
ಕ್ಲಿಯರ್? ಆಟೋ ಕುಕ್ ಮೆನ್ಯೂಸು ಈ ಸ್ಕ್ಯಾನ್ ಮಾಡ್ಕೊಂಡ್ರೆ ನಿಮಗೆ ಬುಕ್ನಲ್ಲೇ ನಿಮಗೆ ರೆಸಿಪೀಸ್ ಇರುತ್ತೆ,
ಹಾಂ
ಬರುತ್ತೆ.
ಅದು ರೆಸಿಪೀಸ್ ಪ್ರಕಾರ ನೀವು ಮಾಡ್ಕೊಬೋದು.
ಓಕೆ.
ಎಕ್ಸಾಂಪಲ್ ನಿಮ್ಗೆ ಇಲ್ಲಿ ಲೋ ಕ್ಯಾಲರಿ ಅಂತ ಕೊಟ್ಟಿದ್ದಾರೆ.
ಹಾಂ,
ಇದು ಪ್ರೆಸ್ ಮಾಡಿದ್ರೆ HP1 ಅಂತ ಬರುತ್ತೆ.
ಓಕೆ.
HP1 ಅಂದರೆ ಕಾಲಾಚನ ಅಂತ ರೆಸಿಪೀಸ್ ಕೊಟ್ಟಿದ್ದೆ.
ಹಾಂ
ಅಲ್ಲಿ ನಿಮಗೆ ಕ್ವಾಂಟಿಟಿ ಕೊಟ್ಟಿದ್ದಾರೆ, 100 grams, 200 grams, 300 grams ಅಂತ.
ಹಾಂ,
ಈ ಮೋರ್ ಆ್ಯಂಡ್ ಲೆಸ್ ಪ್ರೆಸ್ ಮಾಡಿದ್ರೆ ಕ್ವಾಂಟಿಟಿ ಬರುತ್ತೆ, 100 grams, 200 grams, 300 grams ಅಂತ.
ಓಕೆ.
ಈ ಬುಕ್ನಲ್ಲಿ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಫಾಲೋ ಅಪ್ ಮಾಡಿ ಕ್ವಾಂಟಿಟಿಗೆ ಬಿಟ್ಟು ನೀವು ಸ್ಟಾರ್ಟ್ ಮಾಡಿದ್ರೆ ಅದ್ರ ಪ್ರಕಾರ ಆಟೋಮೆಟಿಕ್ ಟೈಮಿಂಗ್ಸ್ ತಗೊಳುತ್ತೆ.
ಹಾಂ, ತಗೊಳುತ್ತೆ.
ನೀವು ಟೈಮಿಂಗ್ ಸೆಟ್ ಮಾಡೋದು ಬೇಕಾಗಿರುತ್ತೆ ಇಲ್ಲ.
ಸೆಟ್ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ.
ಓಕೆ
ಸೇಮ್ ಮೆಥಡ್ ನಿಮಗೆ ಇಲ್ಲಿಂದ ಹಿಡಿದು ಇಲ್ಲಿ ಗಂಟ ಎಲ್ಲ ಒಂದೇ ಇರುತ್ತೆ.
Okay okay.
Okay.
Okay, and use ಮಾಡೋ ಟೈಮ್ನಲ್ಲಿ ಏನೂ ಕವರ್ ಮಾಡಬೇಡ್ರಿ, ಮೇಲೆ ಬಟ್ಟೆ ಗಿಟ್ಟೆ ಹಾಕೋದು ಮಾಡಬಾರ್ದು.
ಹಾಂ,
ಯೂಸ್ ಮಾಡಿಲ್ಲ ಅಂದರೆ ಎಲ್ಲ ಸೇಮ್ ಸರ್.
ಈ ಸೇಮ್ ತಂದೂರ್ಗೂ ಅಷ್ಟೇನಾ ಸರ್?
ಇಲ್ಲಿಂದ
ಈಗ ತಂದೂರ್ಗೆ ಈಗ ಒಂದು 500 ಗ್ರಾಮ್ ಇರುತ್ತೆ ಅಂದ್ಕೊಳ್ಳಿ, ಅದು ಯಾವ ಥರ ಒಂದು ಹೇಳ್ಕೊಡಿ ಎಕ್ಸಾಂಪಲ್.
ಜಸ್ಟ್ ಎಕ್ಸಾಂಪಲ್ ಇಲ್ಲಿ ಪ್ರೆಸ್ ಮಾಡಿದ್ರೆ TS1 ಅಂತ ಬರುತ್ತೆ.
ಹಾಂ ಹಾಂ.
ಮುಕ್ತಂದ್ರೆ ಇಲ್ಲಿ ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಅಲ್ಲಿ ಒಂದು ಬರ್ದಿರುತ್ತೆ, ಅದ್ರ ಪ್ರಕಾರ ಇಲ್ಲಿ ಟೈಮಿಂಗ್ಸ್ ಬಂದ್ಬಿಡುತ್ತೆ.
ನಾವು ಏನು ವೆಯ್ಟಲ್ಲಿ ಇಡ್ತೀವಿ ಅದು ಆಟೋಮೆಟಿಕ್ ತೊಗೊಳ್ತಾ?
13 ಮಿನಿಟ್ಸ್ ಬಂದು.
ನೀವು ಎಲ್ಲ ವೇಟ್ ಬುಕ್ನಲ್ಲಿ ಕೊಟ್ಟಿರ್ತಾರೆ, ನೀವು ಬುಕ್ನಲ್ಲಿ ಮೆಷರ್ ಮಾಡ್ಕೊಂಡು ನೀವು ಒಳಗೆ ಇಕ್ಬೇಕು.
ಓಕೆ ಓಕೆ ಓಕೆ.
ಅದ್ನಲ್ಲಿ ವೇಟ್ ಮೆಷರ್ಮೆಂಟ್ ಇರಲ್ಲ, ನೀವೆಲ್ಲ ಬುಕ್ನಲ್ಲಿ ಮೆಷರ್ಮೆಂಟ್ ಕೊಟ್ಟಿರ್ತಾರೆ, ಆ ಪ್ರಕಾರ ಎಲ್ಲ ಮಿಕ್ಸ್ ಮಾಡಿ ಇಕ್ಕೊಬೇಕು.
ಅದೇ. ಓಕೆ, ನಾವು ಇಟ್ಟರೆ ಅದು ಟೈಮಿಂಗ್ಸ್ ಅದೇ ತೊಗೊಳ್ತು ಒಟ್ಟಿನಲ್ಲಿ.
ಅದೇ ಟೈಮಿಂಗ್ಸ್ ನೀವು ಇವಾಗ ಎಷ್ಟು ಕ್ವಾಂಟಿಟಿ ಇಕ್ತೀರಂತ ನೀವು ಸೆಟ್ ಮಾಡಬೇಕು ಇಲ್ಲಿ.
ಹಾಂ,
ಹೆಂಗೆ ಸೆಟ್ ಮಾಡೋದು?
ಇವಾಗ ಇಲ್ಲಿ
ಅದನ್ನೇ ಕೇಳಿದ್ದು ಸರ್. ಇವಾಗ ನಾನೀಗ ತಂದೂರು ಒಂದು 500 ಗ್ರಾಮ್ ಸೆಟ್ ಮಾಡಿ ನೋಡೋಣ.
ಇವಾಗ 300 ಗ್ರಾಮ್ಸ್ ಹಂಗಿರಲ್ಲ, ಅದು ಡಿಫಾಲ್ಟ್ ಒಂದೊಂದು ರೆಸಿಪಿಗೆ ಒಂದೊಂದು ಇರುತ್ತೆ. ಎಕ್ಸಾಂಪಲ್ ಇವಾಗ ನೀವು HP1 ಮಾಡಿದ್ರಿ, ಇದು ಈ ಲಾಕ್ ಸಿಂಬಲ್ ಬಂದರೆ ಕ್ವಾಂಟಿಟಿ ಸೆಟ್ ಮಾಡಬೇಕಾಗತ್ತೆ.
ಹ್ಞೂ
ಇವಾಗ ಇದು ಮೋರ್ ಆ್ಯಂಡ್ ಲೆಸ್ ಇದೆಯಲ್ಲ, ಇದ್ರಲ್ಲಿ ಕ್ವಾಂಟಿಟಿ ಸೆಟ್ ಮಾಡಬೇಕು.
ಹ್ಞೂ.
100 grams, 200 grams, 300 grams, 400 grams, 500 grams. ಇದಕ್ಕಿಂತ ಮೇಲೆ ಹೋಗಲ್ಲ ನಿಮಗೆ.
ಹೋಗಲ್ಲ, ಓಕೆ.
ಮ್ಯಾಕ್ಸ್ ನಿಮಗೆ 500 ಗ್ರಾಮ್ಸ್, ಅದು ಪ್ರೀ ಸೆಟ್ಟು.
ಓಕೆ.
ಅಷ್ಟೇ ಮಾಡೋದಂತ ಬುಕ್ನಲ್ಲಿ ಮೆನ್ಷನ್ ಮಾಡಿರುತ್ತೆ. ಅದಕ್ಕಿಂತ ಜಾಸ್ತಿನೂ ಮಾಡೋಕ್ಕಾಗಲ್ಲ, ಕಮ್ಮಿನೂ ಆಗಲ್ಲ.
ಓಕೆ.
ಅದ್ರ ಪ್ರಕಾರ ನೀವು ಸೆಟ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಟೈಮಿಂಗ್ಸ್ ಅದ್ರ ಪ್ರಕಾರ ತಗೊಳುತ್ತೆ. ನನ್ನ ಬಟ್ಟೆ ಗಿಟ್ಟೆ ಏನೂ ಆಗಬಾರ್ದು ಯೂಸ್ ಮಾಡೋ ಟೈಮಲ್ಲಿ.
ಓಕೆ.
ಯೂಸ್ ಮಾಡಿಲ್ಲ ಅಂದರೆ ಹಾಕೊಬೋದು.
ಓಕೆ.
ಆ್ಯಂಡ್ ಕ್ಲೀನಿಂಗ್ ಪರ್ಪಸ್ಗೆ ಒಂದು ಬೌಲ್ನಲ್ಲಿ ನೀರು ತೊಗೊಳ್ರಿ. ಈ ಥರದ್ದು 300 ml of water, ಅದ್ರಲ್ಲಿ ವಿನಿಗರ್ ಇಲ್ಲ ಲೈಮ್ ಜ್ಯೂಸ್ ಹಾಕಿ ಸ್ಟೀಮ್ ಕ್ಲೀನ್ ಅಂತ ಇಲ್ಲಿ ಬರ್ದಿರತ್ತೆ ನಿಮಗೆ. ಆ ಸ್ಟೀಮ್ ಕ್ಲೀನ್ನ ಕ್ಲಿಕ್ ಮಾಡಿ ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿ 10 ಮಿನಿಟ್ಸ್ ಆನ್ ಆಗುತ್ತೆ. ಫುಲ್ ಸ್ಟೀಮ್ ಜನ್ರೇಟ್ ಆಗುತ್ತೆ ಒಳಗೆ ಎಲ್ಲ.
ಹಾಂ.
ಪ್ಲಗ್ ತೆಗ್ದ್ಬಿಟ್ಟು ಟಿಶ್ಯೂ ಪೇಪರ್ ಇಲ್ಲ ಸಾಫ್ಟ್ ಕ್ಲೋತಿಂದ ಎಲ್ಲ ಕ್ಲೀನಾಗಿ ಒರೆಸ್ಕೊಳ್ರಿ, ಕ್ಯಾವಿಟಿ ಕ್ಲೀನ್ ಆಗುತ್ತೆ.
ಓಕೆ.
ಸರ್, 2 ಟೀ ಸ್ಪೂನ್ ವಿನಿಗರ್ ಇಲ್ಲ lime juice.
ಇದು 300 ml ನೀರಿಗೆ Lime juice.
Lemon juice. ಹ್ಞೂ.
ಲೆಮನ್ ಜ್ಯೂಸ್ ಹಾಕ್ಬಿಟ್ಟು ಆನ್ ಮಾಡಿ.
ಸ್ಟೀಮ್ ಕ್ಲೀನ್ ಪ್ರೆಸ್ ಮಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ.
Okay okay.
Okay.